ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನಿವಾಗ ಮಧ್ಯಾಹ್ನ ಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಟೈಮ ಮಧ್ಯಾಹ್ನ ಆಗ್ಯದ್ರಿ. ನಮ್ಮ ಪ್ರತಿಭಾ ಉಳ್ಳಕ್ಕೆ ಮಾಡಕತ್ತಾಳ್ರಿ ನನಗೆ. ಒಂದಿಷ್ಟ ಏನಾರೇ ಉಳ್ಳಕ್ಕೆ ಮಾಡ್ತೀನಿ ಕಾಕಿ ಅಂತ ಹೇಳಿ ಉಳ್ಳಕ್ಕೆ ಮಾಡಕತ್ತಾಳ. ಊಟ ಮಾಡ್ಬೇಕ್ರಿ ನಾ ಅಡ್ಗೆ ಮಾಡೋದ್ಮೇಲೆ. ಟೈಮ್ ಮಧ್ಯಾಹ್ನ ಆಗ್ಯದ ಈಗ. ಮತ್ತು ನಮ್ಮ ಅತ್ತಿ ಬಂದಿರಲ್ರಿ, ನಮ್ಮ ಅತ್ತಿನೂ ಇವತ್ತು ಊರಿಗೆ ಹೋದ್ರಿ. ಈಗ ಅವರು ಅತ್ತಿ ಊರಿಗೆ ಹೋಗ್ಯಾರ್ರಿ. ಮತ್ತು ಮಗಳು ಭೀ ಮಲ್ಕೊಂಡಾಳ್ರಿ. ಈಗ ಸದಾ ಊಟ ಮಾಡ್ತೀನಿ ರೀ. ಆಕಿ ಹೋಟ್ಲೆ ಮತ್ತೆ ಅದು ಅಂತಂದ್ರೆ ಅಳಕತ್ತಿರ್ತಾಳ್ರಿ. ಅದ್ರಸ್ಲಕ್ಕೀಗ ಆಕಿ ಹೋಟ್ಲೆ ಊಟ ಮಾಡಿ ಆದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ, ಊಟ ಆಯ್ತು ರೀ. ಊಟ ಆದ್ಮೇಲೆ ಸಮು ಅಂತ ಇವತ್ತು ಮಧ್ಯಾಹ್ನಕ್ಕೆ ಬಂದಾನ್ರಿ ಶಾಲೆಲಿ ಅಂತ. ಅವ್ರ ಪಪ್ಪ ಕರ್ಕೊಂಬಂದಾರ್ರಿ ಮಧ್ಯಾಹ್ನಕ್ಕನ. ಯಾಕಂತಂದ್ರೆ ಸಮಗೆ ಒಂದು ಸ್ವಲ್ಪ ಜ್ವರ ಬರ್ಲಕತ್ತಾವಲ್ರಿ, ದವಾಖಾನೆಗೆ ಹೇಳಿದ್ನಲ್ರಿ ನಾನು, ಒಂದು ಸ್ವಲ್ಪ ಜ್ವರ ಬಂದ ಅಂಥೇಳಿ. ಅದಕ್ಕೆ ಸ್ವಲ್ಪ ಜ್ವರ ಬಂದಿವತ್ರಿ. ಅವ್ರ ಪಪ್ಪ ಮಧ್ಯಾಹ್ನಕ್ಕೆ ಸಾಲಿ ಕಡೆ ಹೋಗಿ ನೋಡೋ ಅಷ್ಟೊತ್ತಿಗೆ ಜ್ವರ ಬಂದಿವಂತ್ರಿ. ಕರ್ಕೊಂಬಂದಾರ್ರಿ ಮನೆಗೆ ಇವತ್ತು ಮಧ್ಯಾಹ್ನಕ್ಕನ. ಈಗ ಟೈಮ 2:30 ಆಗ್ಯದ್ರಿ. ಈಗ ಬಂದಾನ್ರಿ ಸಮು ಶಾಲಿಲಿಂತ ವಾಪಸ್ ಬಂದಾನ್ರಿ. ಅದಕ್ಕೀಗ ಅವನಿಗೆ ಒಂದು ಸ್ವಲ್ಪ ಜ್ವರದ ಬಾಟ್ಲಿ ಹಾಕ್ತೀನಿ ರೀ. ಹಾಕಿ ಮಗಳು ಭೀ ಹೇಳಕತ್ತಾಳ್ರಿ ಸದ. ಅದ್ರಾಗ ಇವತ್ತು 5 ದಿವಸ ಆಯ್ತಲ್ರಿ ಡಿಲಿವರಿ ಆಗಿ. ಇವತ್ತು 5 ದಿವಸದ ಐದೇಶಿ ಮಾಡ್ತಾರೆ ರೀ. ಐದೇಶಿ ಮಾಡೋದು ಅಂತಂದ್ರೆ ಈಗ ಮುಂಜಾನೆ ಮನೆಯದೆಲ್ಲ ತೊಳೆದಾರ, ಮತ್ತು ಕೌಂದಿದೆಲ್ಲ ಒಗದಾರ. ಮನೆಯದೆಲ್ಲ ತೊಳೆದ ಕೌಂದಿದೆಲ್ಲ ಒಗದಾರ್ರಿ. ಐದೇಶಿ ದಿವಸ ಕೌಂದಿ ಒಗೆದು ಮನೆ ತೊಳೆದೆಲ್ಲ ಮಾಡಿರ್ತಾರೆ ರೀ. ಮತ್ತು ತೊಟ್ಲ ಹಾಕೋ ಟೈಮಿಗೆ ಮತ್ತು ಬೇರೆ ಮನೆ ಪೂರ್ತಿ ಎಲ್ಲ ಮನೆ ಪೂರ್ತಿ ಹಸ್ರು ಮಾಡ್ತಾರೆ ರೀ ಅದು ತೊಟ್ಲ ಹಾಕ್ಬೇಕಾದ್ರೆ. ಆದ್ರೆ ಈಗ ಏನಂತಂದ್ರೆ ರೀ, ಬರೀ ಕೌಂದಿ ಒಗದ ಒಂದು ಸ್ವಲ್ಪ ಮನೆ ತೊಳೆದು ಬಿಟ್ಟಾರೆ ಐದೇಶಿ ಮಾಡಕ್ಕೆ. ಐದೇಸಿ ನಮ್ಮ ಕಡೆಗೆ ಯಾವ ರೀತಿ ಮಾಡ್ತಾರೆ, 5 ದಿವಸದ ಐದೇಶಿ ಪೂಜೆ ಯಾವ ರೀತಿ ಮಾಡ್ತಾರೆ, ಐದೇಶಿ ಅಂದ್ರೆ ಏನು, ಪ್ರತಿಯೊಂದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಈಗ ಸದ್ಯಕ್ಕೆ ನಮ್ಮ ಪ್ರತಿಭಾ ನೋಡ್ರಿ ಈಗ ಚಾ ಮಾಡ್ಯಾಡ್ರಿ. ಒಂದು ಸ್ವಲ್ಪ ಚಾ ಕುಡಿತೀನಿ ರೀ ನಾನು. ಈಗ ನೋಡ್ರಿ ಇಲ್ಲಿ ನಮ್ಮ ದೊಡ್ಡಮ್ಮ ಏನು ಮಾಡಕತ್ತಾರಪ್ಪ ಅಂತಂದ್ರೆ ರೀ, ಕುಲಾಯಿ ಹೊಲಿಗತ್ತಾರ ರೀ. ಇದು ಐದೇಸಿ ಪೂಜೆದ ಕುಲಾಯಿ ಅಂತ ಕರೀತಾರೆ ರೀ. ಇಲ್ಲಿ ಅಂತ್ರ ನಮ್ಮ ದೊಡ್ಡಮ್ಮ ಅವರ ಒಲಿ ಬೂದಿ ಅದೆಲ್ಲ ತುಂಬಕತ್ತಾರ ನೋಡ್ರಿ. ಈಗ ಮತ್ತೆ ಹೊತ್ತು ಮನೆ ಕಡೆಗೆ ನಮ್ಮ ಪ್ರತಿಭಾ ಹೊರಗೆ ಬಾಂಡೆ ತೊಳಿಗತ್ತಾಳ್ರಿ. ದೊಡ್ಡಮ್ಮ ಅಂತ್ರ ಕುಲಾಯಿ ಹೊಲಿತಾರೆ. ಇಲ್ಲಿ ಒಬ್ಬರು ದೊಡ್ಡಮ್ಮ ಕುಲಾಯಿ ಹೊಲಿತಾರ, ಒಬ್ಬರು ದೊಡ್ಡಮ್ಮ ಕಸ ಕಡ್ಡಿ ಮಾಡತ್ತಾರ. ಪ್ರತಿಭಾ ಬಾಂಡೆ ತೊಳಿಗತ್ತಾಳ. ಮತ್ತೀಗ ಕುಲಾಯಿ ಎಲ್ಲ ಹೊಲ್ದ್ರಿ. ಐದೇಸಿ ಪೂಜೆಗೆ ಕುಲಾಯಿ ಬೇಕ್ರಿ, ಎಣ್ಣೆ ಕುಲಾಯಿ ಅಂತ ಹೊಲಿತಾರ. ಅದು ಹೊಲ್ದ ಮೇಲೆ ಈಗ ಇಲ್ಲಿ ಕೈಗೆ ಅದು ಕಟ್ಟಕ್ಕೆ, ಹೊರ್ಸಿ ಕಟ್ಟಕ್ಕೆ ಬಜ್ಜಿ ಅಂತೇಳಿ ಮಾಡ್ತಾರೆ ರೀ. ಅವು ಬಜ್ಜಿಗಳು ಕಟ್ಲಿಕತ್ತಾರ ನೋಡ್ರಿ. ಈಗ ಬಜ್ಜಿ ಎಲ್ಲ ಕಟ್ದೋಡ್ರಿ ನಮ್ಮ ದೊಡ್ಡಮ್ಮ. ಅವು ಕೈಗೆ ಮತ್ತು ಹೊರ್ಸಿಗೆ ಮಗುವಿಗೆ ನಮ್ಗೆ ಕಟ್ಲಕ್ಕ ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ಈಗ ಸಂಜೆ ಮುಂದೆ ನೋಡ್ರಿ 8 ಗಂಟೆಗೆ ರೀ ಟೈಮ. ಈಗ ಪೂಜೆ ಮಾಡಕತ್ತಾರೆ ರೀ. ಪೂಜೆ ನೋಡ್ರಿ, ಪೂಜೆ ಮಾಡ್ಲಕ್ಕ ಏನೇನು ತೊಗೊಂಡ್ರ ಅಂತೇಳಿ. ಕಲ್ಗಲ್ ರೀ ಇದು, ನಮ್ಮ ಕಡೆಗೆ ಕಲ್ಗಲ್ ಅಂತೇಳಿ ಕರಿತೀವಲ್ಲ ರೀ. ನಾನು ಅಂದ್ರೆ ಕಲ್ಗಲ್ ಅಂತಂದ್ರೆ ನಾವು ಈಗ ಖಾರ ಅದೆಲ್ಲ ಕುಡ್ತೀನಲ್ರಿ ನಾನು, ಅದೇ ಕಲ್ಗಲ್ ರೀ. ಅದಕ್ಕೆ ಪೂಜೆ ಮಾಡ್ತಾರೆ ರೀ. ಈಗ ಸದ್ ನೋಡ್ರಿ ಇಲ್ಲಿ ತೊಳೆದು ಬಿಟ್ಟ ತೊಗೊಂಡಾರ್ರಿ ಕಲ್ಗಲ್ಲ. ಎಲ್ಲ ಹಸು ನತ್ನಾಗಿ ಕಲ್ಗಲ್ ತೊಳೆದು ಮುಂದೆ ಇದು ಹಾಕ್ಯಾರಿ, ಜೋಳ ಹಾಕ್ಯಾರಿ. ಜೋಳ ಹಾಕಿ ಅದ್ರ ಮ್ಯಾಲೆ ಒಂದು ಚರ್ಗಿ ತೊಗೊಂಡ ಚರ್ಗಿ ತುಂಬ ನೀರು ಹಾಕ್ಯಾರ್ರಿ. ಹಾಕಿ ಈಗ ಸದ್ದ ಅದಕ್ಕೆ ಪೂಜೆ ಮಾಡ್ತಾರೆ ರೀ. ಇದಕ್ಕೆ ಏನಂತಾರಂದ್ರೆ ಐದೇಸಿ ಪೂಜೆ ಮತ್ತು ಸೆಟ್ಗೆಂ ಪೂಜೆ ಅಂಥೇಳಿ ಕರೀತಾರೆ ನಮ್ಮ ಕಡೆಗೆ ಅಂತಂದ್ರೆ. ಈಗ ಸದ್ ನೋಡ್ರಿ ಇದಕ್ಕೆ ಪೂಜೆ ಮಾಡ್ತಾರೆ, ಕಲಗಲ್ಕ ಮತ್ತು ಚರ್ಗಿಗೆ ಪೂಜೆ ಮಾಡ್ತಾರೆ.
ದೊಡ ಏನು ಮಾಡಕತ್ತಿ?
ಪೂಜೆ ಮಾಡ್ತೀನಿ.
ಇವತ್ತಿದ್ರ ಪೂಜೆ ಇದು?
ಐದೈದು ಪೂಜೆ.
ಐದೇಸಿ ಪೂಜೆ ಅಂದ್ರೆ ಕಲಗಲ್ಕ ಮಾಡ್ತಾರ.
ಕರ್ಗಲ್ಕ್ ಮಾಡ್ತಾರೆ.
ಏನಂತಾರೆ ಇದಕ್ಕೆ ಪೂಜೆ?
ಸೆಟ್ಗೆಂ ಪೂಜೆ.
ಸೆಟ್ಗೆಂ ಪೂಜೆ. ಇದು ಯಾಕೆ ಮಾಡ್ತಾರೆ ಈಗ?
ಸುರು ಹಾಡ್ದಾಗ ಮಾಡ್ತಾರೆ, ಸೆಟ್ಗೆಂ ಪೂಜೆ ಅಂತ ಮಾಡ್ತಾರೆ.
ಮೊದಲು ತೊಳೆದಿದ್ದೇನು ಕರಗಾಲೆಲ್ಲ?
ಹ್ಞೂ, ಕರ್ಗಲ್ ತೊಳೆದು ಬಂಡ್ರ ಕುಂಕಮ.
ಕೈಯಾಗ ಹಾಕೋತೇನೆ ನೋಡ್ತಾರೆ ಅಂದ್ರೆ. ಅಲ್ಲಿ ಹೂವು ಇದ್ರು ನೋಡಿ, ಹೊತ್ತು ಮನೆ ತಂದಿಲ್ಲ. ಹೂವು ಮನಾರ ಹೂವು ಆಗಿವು. ನೆನಪೇ ಆಗಿಲ್ಲ. ಹೂವು ಎಲ್ಲ ದುನಿಯದಿದ್ದು.
ನೆನಪಂದಿಲ್ಲ ತಾಯಿ.
ಸರ್ಗ್ಯಾಗ ನೀರು ಹಾಕಿಲ್ಲ ದಡ. ಈಗ ನೋಡ್ರಿ ಪೂಜೆ ಎಲ್ಲ ಮಾಡಿದ್ಮೇಲೆ ದೀಪ ಹಚ್ಚಿ ಇಟ್ಟಾರ್ರಿ. ಈಗ ಕಲ್ಗಲ್ ಮೇಲೆ ದೀಪ ಹಚ್ಚಾರ ನೋಡ್ರಿ. ಈ ರೀತಿ ಪೂಜೆ ಮಾಡ್ಲಾಕತ್ತಾರ. ಆಯ್ತಂದಡ ಪೂಜೆ ಮಾಡು. ಹಚ್ಚ ಪ್ರತಿಭಾ ಬಾಜು ಇದು ಈಗ ಈಗ ತೊಗೋಬೇಕನ್ ಮ್ಯಾಲ?
ಏನ ಬೇಡ, ಏನು ತಗೋಬೇಡ. ಸಣ್ಣ ಕುಂಕುಮ.
ನಂಗೆ ಕುಕ್ಕಮ್ ಅಂತ ಹಚ್ಚವ.
ಮೊದಲು ತಾಳಿ ತಾಳಿ ಇಲ್ಲನ?
ತಾಳಿ ಹಾಕೊಂಡಿಲ್ಲ.
ಕುಂಕುಮ ಹಚ್ಚ ಕಣ್ಣು ಮಾರಿ ಮಾರಿ.
ಹಾಕೊಂಡಿ ಮ್ಯಾಲ ಹಚ್ಚ ಕುಕ್ಕಮ್ ಇಲ್ಲಿ.
ಇಲ್ಲಿ ನಾವು
ನನ್ನ ಮಗಳು ಮೋತಿ ತುಂಬ ಹಚ್ಚ ಕುಕ್ಕಮ್ ನನಗೆ.
ಇಲ್ಲ ಬಿಡು. ನೋಡ ಈ ಮಾರಿ ನೋಡಿ ಬ್ಯಾಕ್
ಪೂರ ಮಾರಿ ತುಂಬ ಹಚ್ಚ. ಇಲ್ಲೇನು ಮಾಡತ್ತಿದ್ದಳ ಈಗ?
ಇಲ್ಲೇ ಮಾಡ್ತೀವ.
ಗೋಡೆಗೆ ಬಿ ಪೂಜೆ ಮಾಡ್ಬೇಕನ್?
ಗಾಡಿ ಪೂಜೆ ಮಾಡಕ್ಕೆ.
ಇದಕ್ಕೇನು ಪೂಜೆ ಅಂತಾರ?
ಸೆಟ್ಗೆಂ ಪೂಜೆ.
ಲೈಟೇ ಬಿದ್ದಿಲ್ಲ, ಲೈಟೇ ಇಲ್ಲ. ಲೈಟ್ ಎಲ್ಲಿ ಇರ್ತಾವ ನೀವು? ಆ ಚಾರ್ಜಿಂಗ್ ಬಲ್ಬ್ನು ಬೀಳಲಾಗ್ಯದ. ಕುಕಂಬ್ಲೆ ಬರ್ಲತ್ತಿಲ್ಲ ಅದ್ರ.
ಹಾಂ, ಕುಕುಂಬ ಬರ್ತೀನಿ.
ಏ ಪ್ರತಿಭಾ, ಆ ಉಪ್ಪುನು ಖಾರ ಹಾಕದಂತ ಹಿಂಡಿ ತೊಗೊಂಡ್ರೆ.
ಆಯ್ತಾನ ಇಲ್ಲಿ?
ತಿರ ತರ್ತೇನೆ.
ಅವು ಏನು ಮಾಡಿದಳ?
ಇವು ಬಜ್ಜಿ ಯವ, ಕೊಳಗ ಬಜ್ಜಿ ತಲೆ ತುಂಬಲಕ್ಕ, ಇದು ಕಟ್ಲಕ್ಕ.
ಕೈಯಾಗ ಕಟ್ಲಕ್ಕ.
ಕೈಯಾಗ ಕಟ್ಲಕ್ಕ ಕೊಳ್ಳಾಗ.
ಇದು ಒಂದು ಕಲಗಲ್ಕ ಹಾಕ್ತಾನ.
ಕಲ್ಗ.
ಅಲ್ಲಿ ಕುಲ ಇಟ್ಟಿದೇನು ಪೂಜೆ?
ಪೂಜೆ.
ಕುಲಾಯಿ ದೋತ್ರ ಅರ್ಬಿಲಿ ಹೊಲ್ದಿದೆಲ್ಲ.
ದೋತ್ರ ದೋತ್ರ ಅಂತೀನಿ.
ಮೊದಲು ಒಂದು ಕಲ್ಗಲ್ಗೆ ಹಾಕಿ.
ಕಲ್ಗ ನಿನ್ನ ಕೊಳ್ಳಾಗ ಒಂದು.
ನನ್ನ ಕೊಳ್ಳಾಗ ಒಂದು.
ನಿನ್ನ ಕೊಳ್ಳಾಗ ಒಂದು ಹಾಕ್ತೀನಿ, ನಿಮ್ಮ ಮಗಳ ಕೊಳ್ಳಾಗ ಒಂದು. ನಿನ್ನ ಕೊಳ್ಳಾಗ ಒಂದು.
ಬೆಂಕಿ ಹಾಕ್ದು ಹೋಗಿ ಅದ್ರ ಮೇಲೆ.
ಹಾ, ಒಟ್ಟು ಹಚ್ಚಿದ್ರಪ್ಪ. ಏ ಓ ಕಿಕ್ಕಿ ನೋಡಿ.
ಒಟ್ಟು ಲಾಭನೇ ಹಾಕೋದು ಹೋಗಿ. ಆ ಕಡೆ ಇದಕ್ಕೆ ಹತ್ತಾವ, ದಾರ ಕತ್ತಾವ.
ಇದ್ರಾಗ ಹಾಕೋದು ಕಡೆ.
ವರ್ಷಿಗೊಂದು ಕಟ್ತೇನೆ.
ಮರ್ಸಿ ಅಂತ ಕಟ್ತೀನಿ. ಕೆರೆ.
ನಮ್ಮ ಸಮರ್ ತುಚ್ಚಂಗನ ಡೀಲ್ ಆಯ್ತಂದ್ರ.
ಕಟ್ಕಟ್ಲನ್ಲಿ.
ಹ್ಞೂ, ಕಟ್.
ಅದೇ.
ಈಗ ನೋಡ್ರಿ, ಎಲ್ಲ ಪೂಜೆ ಆದ್ಮೇಲೆ ಇವ ಬಜ್ಜಿ ಕಟ್ಟಿರ್ತಾರೆ. ಬಜ್ಜಿ ಅಂತೇಳಿ ಸಿಗ್ತಾವ್ರಿ ಅವು ಬಜಾರ್ದೊಳಗೆ. ಅದಕ್ಕೆ ತಂದು, ಅದು ಕಟ್ಗೆ ಥರ ಇರ್ತದೆ ರೀ ಬಜ್ಜಿ ಅಂತಂದ್ರೆ. ಅದನ್ನು ತಂದು ನೆನೆ ಇಟ್ಟು ಒಂದು ಸ್ವಲ್ಪ ತುಕಡಿಗಳು ಮಾಡಿ ಈಗ ಕಟ್ಟ್ಯಾರ್ರಿ. ಒಂದು ಆರು ಆರು ಕಟ್ಟ್ಯಾರ್ರಿ ದೊಡ್ಡಮ್ಮ. ಈಗ ಮಗುವಿಗೆ ಮತ್ತು ನನಗೆ ಕಟ್ತಾರೆ ರೀ. ಈಗ ಸದಾ ಪೂಜೆ ಮಾಡ್ಯಾರಲ್ರಿ, ಈಗ ಸದ ನಮ್ಗೆ ಏನಂತಾರೆ, ಆಧಾರ ಹಚ್ಚಕತ್ತಾರೆ ರೀ. ಆಧಾರ ಎಲ್ಲ ಮಗುವಿಗೆ ನಾನು ತೊಗೊಂಡು ಕುಂತೀನಿ ರೀ ಇಲ್ಲಿ. ಈಗ ಮಗುವಿನ ಕಾಲಾಗ ಒಂದು ಬಜ್ಜಿ ಹಾಕ್ಲತ್ತಾರೆ ರೀ. ಈ ಪೂಜೆಯ ವಿಶೇಷತೆ ಏನಪ್ಪ ಅಂತಂದ್ರೆ, ಮಗುವಿಂದ ಹಣೆ ಬರಹ ಬರೆಯೋ ದಿನ ಅಂತ್ರಿ ಇವತ್ತು. ಅಂದ್ರೆ 5 ದಿವ್ಸಕ್ಕೆ ದೇವ್ರು ಬಂದು, ಅಂದ್ರೆ ಸೆಟ್ಗೆಮ್ಮ ಮತ್ತು ಬ್ರಹ್ಮ ಬಂದು ಹಣೆ ಬರಹ ಬರೆದು ಹೋಗೋ ದಿನ ಅಂತೇಳಿ ಕರೀತಾರೆ ರೀ. 5 ದಿವ್ಸದ ದಿವಸ ಮಗುವಿಂದ ಹಣೆ ಬರಹ ಬರೀತಾರಂತ್ರಿ ಇವತ್ತು ದೇವರು ಬಂದು. ಅದಕ್ಕೆ ಸೆಟ್ಗೆಮ್ಮ ಪೂಜೆ ಅಂತೇಳಿ ಕರೀತಾರೆ ರೀ. ಇವತ್ತು ರಾತ್ರಿ ಈ ರೀತಿ ಎಲ್ಲ ಪೂಜೆ ಮಾಡಿಬಿಟ್ಟು, ಈಗ ಅಲ್ಲಿ ಗೋಡೆಗೇನ ಕುಂಕುಮ ಹಚ್ಚಾರಲ್ರಿ, ಅಲ್ಲಿ ಬಂದು ಸೆಟ್ಗೆಮ್ಮ ಹಣೆ ಬರಹ ಬರೀತಾಳೆ ಮಗುವಿಂದ ಅಂಥೇಳಿ ನಮ್ಮ ಹಳ್ಳಿ ಕಡೆಯಿಂದ ಒಂದು ನಂಬಿಕೆ ರೀ. ಹಳ್ಳಿಯವರ ಇದೇ ರೀತಿ ಪೂಜೆ ಮಾಡ್ತಾರೆ. ಪ್ರತಿಯೊಂದು ಡೆಲಿವರಿ ಆದಾಗೂ ಈ ರೀತಿ ಪೂಜೆನ ಮಾಡೇ ಮಾಡ್ತಾರೆ ರೀ. ಇದಕ್ಕೆ ಅದ್ರ ಸಲುವಾಗಿ ಸೆಟ್ಗೆಮ್ಮ ಪೂಜೆ ಅನ್ನೋದು ಮತ್ತು ಮಗುವಿನ ಹಣೆ ಬರಹ ಏನು ಬರ್ದು ಹೋಗ್ತಾಳೆ ಅಂಥೇಳಿ ಇವತ್ತಿನ ದಿವಸ ಗೊತ್ತಾಗುತ್ತೆ ಅಂಥೇಳಿ ಹೇಳ್ತಾರೆ ರೀ. ಈಗ ಸದ್ಯ ನನ್ನ ಕೈಯಾಗೂ ಅದು ಬಜ್ಜಿ ಕಟ್ಟದ್ರಿ ಮತ್ತು ಕೊಳ್ಳಾಗೂ ಹಾಕ್ಲಿಕತ್ತಾರ ನೋಡ್ರಿ ನಮ್ಮ ದೊಡ್ಡಮ್ಮ ಅಂತಂದ್ರೆ. ಒಂದು ಸ್ವಲ್ಪ ಸಣ್ಣದು ಕಟ್ಟಿದ್ರಿ, ಅದ್ರ ಕಟ್ಟ್ಯಾರ್ರಿ. ಅದಕ್ಕೆ ನನಗೆ ತಲೆಗೆ ಜಲ್ದಿನೇ ಬರೋವಲ್ಲಾಗಿತ್ತು ರೀ ಅದು. ಅಲ್ಲಿ ನೋಡ್ರಿ, ನನ್ನ ಮಗಳಿಗೆ ಎಷ್ಟು ಹೈರಾಣ ನೋಡ್ರಿ. ಲೈಟ್ ಇಲ್ಲ, ಏನಿಲ್ಲ, ಕತ್ಲೆ ಒಳಗೆ. ದಿನಾಲು ಈ ರೀತಿ ಕತ್ತಲ್ನಾಗ ಇರ್ಬೇಕು ನೋಡ್ರಿ. ರಾತ್ರಿ ಹೊತ್ನಾಗ ಏನು ಫ್ಯಾನ್ ಇಲ್ಲ, ಏನಿಲ್ಲ ಮನ್ಯಾಗ ರೀ. ಲೈಟು ಒಂದು ಸೋಲಾರ್ ಆದರೂ ತೊಗೋಬೇಕಂತ ಅಂದ್ಕೊಂಡಿದ್ದೇವೆ ರೀ. ಆದ್ರೆ ಆ ದಿನ ಯಾವಾಗ ಕೂಡಿ ಬರ್ತದೋ ಗೊತ್ತಿಲ್ಲ ರೀ. ಸದ್ಯಕ್ಕೆ ಅಂತಂದ್ರೆ ಇದೇ ರೀತಿ ಕತ್ಲೆ ಒಳಗೆ ಇರ್ಲತ್ತಿದ್ದೇವೆ ನೋಡ್ರಿ. ಈಗ ಸದಾ ಮಗುವಿಗೆ ನನಗೆ ಕಟ್ಟೋದಂತೂ ಆಯ್ತು ರೀ. ಈಗ ನನ್ನ ಕೈಯಾಗ ಕೊಳ್ಳಾಗ ಹಾಕ್ಯಾರ ರೀ, ಮಗುವಿಗೆ ಕಾಲಾಗ ಅಲ್ಲಿ ಹಾಕ್ಯಾರ ರೀ. ಕಾಲಾಗ ಹಾಕ್ಯಾರ, ಕೈ ಕಟ್ಟ್ಯಾರ. ಈಗ ಪೂಜೆ ಆಯ್ತು ನೋಡ್ರಿ. ನೀವು ಹಿಡ್ಲಿತ್ತಾರ ನೋಡ್ರಿ.